ನಿಂದು చెప్పು.
ಬಹಳ ಸಂತೋಷ ಆಗ್ತದೆ. ಇವತ್ತು ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಇದು ಬಹಳ ಅಗತ್ಯ. ಈ ದೇಶದಲ್ಲಿ ನೌಕರರ ಒಂದು ಏನಿವತ್ತು ನೌಕರರು ಮಾಡ್ತಾ ಇರ್ತಕ್ಕಂಥ ಕೆಲಸಗಳೇನಿದೆ, ಇದರಿಂದ ಇವತ್ತು ಇಡೀ ದೇಶದ ಆಡಳಿತದ ವ್ಯವಸ್ಥೆ ನಡೀತಾ ಇದೆ. ಇವತ್ತು ಪ್ರಧಾನಮಂತ್ರಿಗಳಿಂದ ಹಿಡಿದು ಯಾವುದೇ ಹುದ್ದೆಯಲ್ಲಿರ್ತಕ್ಕಂಥವ್ರು ಇವತ್ತು ನಾವು ಆದೇಶ ಮಾಡಿದ್ರು ಕೂಡ ಅದನ್ನ ಅನುಷ್ಠಾನಕ್ಕೆ ತರುವಂತವ್ರು ನೌಕರರು ಅಂತ ಹೇಳಿ ನಾವೆಲ್ಲ ಕೂಡ ಭಾವಿಸ್ಬೇಕಾಗ್ತದೆ. ಹಾಗಾಗಿ ನೌಕರರ ಬಗ್ಗೆ ನನಗೆ ವಿಶೇಷವಾದಂತ ಅಭಿಮಾನ ಮತ್ತು ಗೌರವ ಇದೆ. ಅದರಲ್ಲಿ ಕೂಡ ನಾನು ಕೂಡ ಒಬ್ಬ ಸರ್ಕಾರಿ ನೌಕರರ ಮಗ ಅಂತೇಳಿ ನನಗೆ ಯಾವಾಗ್ಲೂ ಕೂಡ ಅದು ನೆನಪಿನಲ್ಲಿ ಇರ್ತಾನೆ ಇರುತ್ತೆ. ಒಬ್ಬ ಮೇಷ್ಟ್ರ ಮಗನಾಗಿ ಈ ಜಿಲ್ಲೆಯಲ್ಲಿ ಉಸ್ತುವಾರಿ ಸಚಿವನಾಗಿ ಕೆಲಸ ಮಾಡುವಂಥದ್ದು, ಶಾಸಕನಾಗಿ ಕೆಲಸ ಮಾಡುವಂಥದ್ದು, ಇವತ್ತು ಸಂಸದನಾಗಿ ಕೆಲಸ ಮಾಡುವಂತ ಅವಕಾಶವನ್ನ ಇವತ್ತು ಜನತೆ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಅಭಾರಿಯಾಗಿದ್ದೇನೆ. ಇವತ್ತು ನೌಕರರು ಇಲ್ದಿರ ಇದ್ರೆ ಯಾವುದೇ ರಾಜ್ಯ ಸರ್ಕಾರದ ಯಾವುದೇ ಸರ್ಕಾರದ ನೀತಿಗಳು, ಆದೇಶಗಳು ಅನುಷ್ಠಾನ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಅಧಿಕಾರಿ ಮಿತ್ರರಿಗೆ, ನೌಕರರ ಮಿತ್ರರಿಗೆ ನಾನು ಇಷ್ಟೇ ಹೇಳ್ತೇನೆ, ಇವತ್ತು ನಿಮ್ಮ ಮೇಲೆ ಗುರುತರವಾಗಿರ್ತಕ್ಕಂತಹ ಜವಾಬ್ದಾರಿಯನ್ನ ಇವತ್ತು ಸಮಾಜ ಕೊಟ್ಟಿದೆ, ಸರ್ಕಾರ ಕೊಟ್ಟಿದೆ. ಇವತ್ತು ಚುನಾಯಿತ ಪ್ರತಿನಿಧಿಗಳಿಗೆ ಪ್ರತಿ ಐದಕ್ಕೂ ಐದು ವರ್ಷಕ್ಕೊಮ್ಮೆ, ಎರಡು ವರ್ಷಕ್ಕೊಮ್ಮೆ, ಮೂರು ವರ್ಷಕ್ಕೊಮ್ಮೆ ಹೀಗೆ ಮತ್ತೆ ಹೋಗಿ ಅವರು ಅರ್ಜಿ ಹಾಕೊಂಡು ಜನರ ಆಶೀರ್ವಾದ ಪಡೆದು ಬರ್ಬೇಕು. ಆ ಒಂದು ಒತ್ತಡ ನಿಮ್ಮ ಮೇಲಿಲ್ಲ. ಒಂದ್ಸಲಿ ನೀವು ಆಯ್ಕೆ ಆಗಿ ಸರ್ಕಾರಿ ಕೆಲಸ ಅಂತ ಸಿಕ್ಕದ ಮೇಲೆ ಅಮ್ಮಮ್ಮ ಅಂದ್ರೆ ಒಂದ್ ಜಿಲ್ಲೆಯಿಂದ ಇನ್ನೊಂದ್ ಜಿಲ್ಲೆಗೆ ನಿಮ್ಮನ್ನ ಟ್ರಾನ್ಸ್ಫರ್ ಮಾಡ್ಬೋದಷ್ಟೇ. ಆದ್ರೆ ಯಾರು ಕೆಲಸದಿಂದ ತೆಗಿಲಿಕ್ಕೆ ಸಾಧ್ಯ ಇಲ್ಲ. ಸುಮಾರು ಮೂವತ್ತರಿಂದ ಮೂವತ್ತೆಂಟು ವರ್ಷಗಳವರೆಗೂ ಕೂಡ ನೀವು ಅಧಿಕಾರದಲ್ಲಿ ಇರ್ತೀರಿ. ಆ ಅಧಿಕಾರದಲ್ಲಿ ಒತ್ತಡಗಳು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಅಧಿಕಾರಿ ಮಿತ್ರರಿಗೆ ಬಹಳಷ್ಟು ಒತ್ತಡಗಳಿರ್ತವೆ. ಆಗುವಂತ ಕೆಲಸನ ಸುಗಮವಾಗಿ ಮಾಡ್ಬೋದು, ಆಗದೇ ಇರುವಂತ ಕೆಲಸಕ್ಕೂ ಕೂಡ ಬಂದು ಒತ್ತಡವನ್ನ ಹೇರ್ತದೆ. ಆದ್ರೆ ನಾನು ಇಷ್ಟೇ ಹೇಳ್ತೇನೆ ತಮಗೆ, ಎಲ್ಲಿ ನಿಮಗೆ ಸಾಧ್ಯ ಇದೆ, ಕಾನೂನಾತ್ಮಕವಾಗಿ ನಿಮಗೆ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದನ್ನ ಸಕಾರಾತ್ಮಕವಾಗಿ ನೀವು ಸ್ಪಂದನೆ ಮಾಡಿ, ಜನಪರವಾಗಿ ನೀವು ಆಲೋಚನೆ ಮಾಡಿ. ನೀವು ಆ ವ್ಯಕ್ತಿಯಾಗಿ ನೀವು ಆಲೋಚನೆ ಮಾಡಿದಾಗ ಖಂಡಿತವಾಗಿಯೂ ಕೂಡ ನಿಮ್ ಮುಂದೆ ಇರ್ತಕ್ಕಂಥ ಕಡತದಲ್ಲಿ ನೀವು ಆ ಕಡತಕ್ಕೆ ಸಹಿ ಹಾಕ್ಬೋದಾ ಇಲ್ವಾ? ಯಾವಾಗಲೂ ಕೂಡ ನಾವು ಎಲ್ಲದಕ್ಕಿಂತ ನಾವು ಹೆದರಬೇಕಾಗಿರುವಂಥದ್ದು, ಇವತ್ತು ಭಕ್ತಿಯಿಂದ ನಾವು ನೋಡ್ಬೇಕಾಗಿರೋದು ನಮ್ಮ ಇವತ್ತು ನಾವು ಆತ್ಮ ವಂಚನೆಯನ್ನ ಮಾಡ್ಕೊಳ್ದಿರ ನಮ್ಮ ಆತ್ಮಸಾಕ್ಷಿನೇ ನಮ್ಗೆಲ್ಲದಕ್ಕಿಂತ ದೊಡ್ಡದು.
ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವಜನ ಕ್ರೀಡಾ ಇಲಾಖೆ ಮತ್ತು ಸರ್ಕಾರಿ ನೌಕರರ ಸಂಘದ ಸಹಯೋಗದಲ್ಲಿ ನಡೀತಾ ಇರುವಂಥ ಎರಡು ದಿನಗಳ ಕಾಲ ಜಿಲ್ಲಾ ಮಟ್ಟದ ಕ್ರೀಡಾಕೂಟದಲ್ಲಿ ಸನ್ಮಾನ್ಯ ಶಾಸಕರು ಅಧ್ಯಕ್ಷರಾಗಿದ್ದರು. ಅವರು ಇವತ್ತು ಮಾನ್ಯ ಗೃಹ ಸಚಿವರು ಆಗಮಿಸಿರೋದ್ರಿಂದ ಕಾರ್ಯದ ಒತ್ತಡದ ನಿಮಿತ್ತ ಅವರು ಇಲ್ಲಿಗೆ ಬರೋಕ್ಕಾಗಲಿಲ್ಲ. ಸೊ ಅವರು ಫೋನಿನ ಮೂಲಕ ಎಲ್ಲ ಕ್ರೀಡಾಪಟುಗಳಿಗೆ ವಿಶೇಷವಾಗಿ ಅವರು ಎಲ್ಲರಿಗೂ ಸಹ ಶುಭ ಹಾರೈಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಡಾಕ್ಟರ್ ಕೆ ಸುಧಾಕರ್ ಸಾಹೇಬರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಕ್ರೀಡಾಪಟುಗಳಿಗೂ ಸಹ ಅಧಿಕಾರಿಗಳು ಅಥವಾ ನೌಕರರ ವರ್ಗ ಏನಿದೆ ಆ ವರ್ಗ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತದೆ. ಇಂತಹ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಮಾಡಿದಾಗ ಆ ನೌಕರರಿಗೆ ಒಂದಷ್ಟು ರಿಲೀಫ್ ಸಿಗುತ್ತೆ ಅಂತ ಹೇಳ್ಬಿಟ್ಟು ಒಂದಷ್ಟು ಶಕ್ತಿ ತುಂಬಿದ್ದಾರೆ. ಅವರೆಲ್ಲರಿಗೂ ಸಹ ಶುಭ ಹಾರೈಸಿದ್ದಾರೆ ಸರ್. ಈ ನಿಟ್ಟಿನಲ್ಲಿ ಎರಡು ದಿನಗಳ ಕಾಲ ಸುಮಾರು ಒಂದೂವರೆ ಸಾವಿರ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದು, ಅಚ್ಚುಕಟ್ಟಾಗಿ ಪ್ರತಿಯೊಂದು ಭಾಗವಹಿಸಿರುವಂಥ ಎಲ್ಲ ನೌಕರರಿಗೂ ನಮ್ಮ ಜಿಲ್ಲಾಡಳಿತದ ವತಿಯಿಂದ ಕ್ಯಾಪನ್ನು ಆಮೇಲೆ ಹಾಜರಾತಿ ಪ್ರಮಾಣ ಪತ್ರವನ್ನು ನೀಡಿರ್ತಾರೆ. ಒಂದು ಉತ್ತಮವಾದಂತಹ ಊಟ, ಒಬ್ಬಟ್ಟೂಟ, ಒಂದು ಮದುವೆ ಊಟಕ್ಕೂ ಕಡಿಮೆ ಇಲ್ಲದಂತಹ ಊಟ ಇವತ್ತು ನಮ್ಮ ನೌಕರರಿಗೆ ಉಣಬಡಿಸಿದೀವಿ ಅಂತಂದರೆ ಅದರ ಹಿಂದೆ ಇರೋಂಥ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀವಿ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಕ್ರೀಡಾಕೂಟಗಳು ಸಹ ಇವತ್ತು kabaddi, cricket, volleyball, throwball, basketball ಈ ಥರ, ಆಮೇಲೆ ಅಥ್ಲೆಟಿಕ್ಸ್ ಗೇಮ್ಸು, ಹಲವಾರು ಗೇಮ್ಗಳಲ್ಲಿ ನೌಕರರು ಚಿಕ್ಕ ಮಕ್ಕಳಂತೆ ಇವತ್ತೇನು ಕಾಲೇಜು ಹುಡುಗರಂತೆ ಅವರಿಗಿಂತ ಉತ್ಸಾಹ ಭರಿತರಾಗಿ ಇವತ್ತು ಕ್ರೀಡೆಯಲ್ಲಿ ಪಾಲ್ಗೊ ಪಾಲ್ಗೊಂಡಿದ್ದಾರೆ. ಅತ್ಯಂತ ಯಶಸ್ವಿಯಾಗಿ ಈ ಕ್ರೀಡಾಕೂಟ ನಡ್ಕೊಂಡು ಬಂದಿದೆ ಸರ್. ಇದೇ ರೀತಿ ಇವತ್ತು ಮತ್ತು ನಾಳೆ ಎರಡು ದಿನವೂ ಸಹ ಕ್ರೀಡಾಕೂಟ ನಡೀತದೆ. Thank you sir.
ಈಗ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಜಿಲ್ಲೆಯಾದ್ಯಂತ ಎಷ್ಟು ಜನ ಸರ್ಕಾರಿ ನೌಕರರು ಭಾಗವಹಿಸಿದ್ದಾರೆ ಈ ಕ್ರೀಡಾಕೂಟದಲ್ಲಿ?
ಜಿಲ್ಲೆಯಾದ್ಯಂತ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಎರಡೂ ಸ್ಪರ್ಧೆಗಳಿಗೆ ಸಾವಿರದ ಐನೂರು ಜನಕ್ಕಿಂತ ಮಿಗಿಲಾಗಿ ಇವತ್ತು ಇಲ್ಲಿ ಭಾಗವಹಿಸಿದ್ದಾರೆ. ಇಲ್ಲಿ ಹಲವಾರು ಜನ ಗೆಲ್ಲಂಥವರು ರಾಜ್ಯಕ್ಕೆ ಹೋಗಿದ್ದಾರೆ. ಇನ್ನೊಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ನಮ್ಮ ಜಿಲ್ಲೆಯಿಂದ ಆಯ್ಕೆಯಾಗಿರುವಂಥ ಜಾನಪದ ನೃತ್ಯದ ತಂಡ ಇಡೀ ನಮ್ಮ ರಾಜ್ಯದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಇದುವರೆಗೂ ಗೆದ್ದೇ ಇಲ್ಲ, ಕರ್ನಾಟಕನೇ ಗೆದ್ದಿಲ್ಲ. ಕರ್ನಾಟಕದಿಂದ ಗೆದ್ದಿದ್ದಾರಪ್ಪ ಅಂತಂದ್ರೆ ಅದು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಗೆದ್ದಿರುವಂತಹ ವಿಶೇಷತೆ, ಪ್ರಥಮ ಸ್ಥಾನ ಪಡೆದಿದ್ದಾರೆ ಈ ಸಲ. ಅವರನ್ನು ಸಹ ಮೊನ್ನೆ ಅಪರ ಜಿಲ್ಲಾಧಿಕಾರಿಗಳ ಒಂದು ಸಮ್ಮುಖದಲ್ಲಿ ಅವರೆಲ್ಲರನ್ನೂ ಸಹ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನು ಸಹ ಇವತ್ತು ನಡೀತಿದೆ. ಅವ್ರಿಗೆಲ್ರಿಗೂ ಒಂದು ಪ್ರೋತ್ಸಾಹ, ನೌಕರರ ಸಂಘ ಅಂತಂದ್ರೆ ನಿಮ್ಮ ಹಿಂದೆ ನಿಮ್ಮ ಬೆನ್ನೆಲುಬು ಬೆನ್ನೆಲುಬಾಗಿ ನಾವಿರ್ತೀವಿ, ನೀವು ಕೆಲಸ ಮಾಡಿ, ನೌಕರರ ಸರ್ಕಾರದ ಪರವಾಗಿ ನೌಕರರ ಪರವಾಗಿ ಕೆಲಸ ಮಾಡಿ ಅನ್ನೋ ಒಂದು ಧೈರ್ಯ ತುಂಬುವಂಥ ಕೆಲಸನೂ ಸಹ ಅವ್ರಿಗೆ ಮಾಡ್ತಿದ್ದೀವಿ ಸರ್.
ಉತ್ತಮವಾಗಿರ್ತಕ್ಕಂಥ ಒಂದು ಸಿಹಿ ಊಟದ ವ್ಯವಸ್ಥೆಯನ್ನು ಕೂಡ ಆ ವ್ಯವಸ್ಥೆ ಮಾಡಿದ್ವಿ. ಎಲ್ಲರೂ ಕೂಡ ಸವಿದು ಉತ್ತಮವಾಗಿರ್ತಕ್ಕಂಥ ಒಂದು ಸ್ಪಂದನೆಯನ್ನು ಮತ್ತು ಅಭಿನಂದನೆಯನ್ನು ಜಿಲ್ಲಾಡಳಿತ ಮತ್ತು ಸಂಘಕ್ಕೆ ಎಲ್ಲ ನೌಕರರು ಬಂದರು ಖುಷಿ ಪಟ್ಟಿದ್ದಾರೆ. ಅದಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಮ್ಮ ಎಲ್ಲ ಜಿಲ್ಲಾಡಳಿತ ಮತ್ತು ಎಲ್ಲ ಅಧಿಕಾರಿ ವರ್ಗಗಳಿಗೆ ಸಲ್ಲಿಸ್ತೀನಿ.
ಸರ್, ಈಗ ಸರ್ಕಾರಿ ನೌಕರರು ತಮ್ಮದೇ ಆದಂತಹ ಕೆಲಸದ ಒತ್ತಡಗಳಲ್ಲಿ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಅವರಿಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳೋದಕ್ಕೆ ಈ ಕ್ರೀಡಾಕೂಟ ಯಾವ ರೀತಿ ಅನುಕೂಲ ಆಗುತ್ತೆ?
ಖಂಡಿತ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ಅನುಕೂಲ ಆಗ್ತದೆ. ಯಾಕಂದರೆ ನಾವೆಲ್ಲ ಸರ್ಕಾರಿ ನೌಕರರು ಒತ್ತಡದಿಂದ ಇಲಾಖೆಗಳಲ್ಲಿ ಬೇರೆ ಬೇರೆ ವಿಚಾರಗಳಿಂದ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೌಕರರು ಬರೀ ಇವತ್ತು ನನ್ನ ನಾಳೆ ನಡೀತಕ್ಕಂಥ ಕ್ರೀಡಾಕೂಟ ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಭಾಗವಹಿಸೋದರ ಮುಖೇನ ಅವರು ಪ್ರತಿನಿತ್ಯನೂ ಕೂಡ ತಮ್ಮ ವೈಯಕ್ತಿಕ ಜೀವನದಲ್ಲಿ ಆ ಒಂದು ಕ್ರೀಡೆಗಳನ್ನು ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಅಳವಡಿಸ್ಕೊಳ್ತಾ ಇರೋದ್ರಿಂದ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಅವರು ಆರೋಗ್ಯವಾಗಿರ್ತಾರೆ. ಯಾಕಂದರೆ ಅವ್ರದ್ದು ನಿತ್ಯನೂ ಅದರಲ್ಲಿ ತೊಡಸ್ಕೊಂಡಿರೋದ್ರಿಂದ ಆ ರೀತಿಯಾಗಿ ಯಾವುದೇ ರೀತಿಯಾಗಿ ಆರೋಗ್ಯ ಸಮಸ್ಯೆ ಇರೋದಿಲ್ಲ.
ಈಗ ಎರಡು ದಿನಗಳ ನಡೆಯುವಂತಹ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಯಲ್ಲಿ ಏನೆಲ್ಲ ಕಾರ್ಯಕ್ರಮಗಳಿರುತ್ತೆ?
ಇವತ್ತು ಎರಡು ದಿನಗಳ ಇವತ್ತು ಮತ್ತು ನಾಳೆಯ ಒಂದು ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ಇಲಾಖೆಯ ನಿಯಮಾನುಸಾರ ಈಗಾಗಲೇ ಸರ್ಕ್ಯುಲರ್ ಅನ್ನು ಹೊರಡಿಸಿದ್ದಾರೆ ಇಲಾಖೆ. ಆ ಇಲಾಖೆಯ ನಿಯಮಾನುಸಾರ ಎಲ್ಲ ಕ್ರೀಡೆಗಳಿದೆ, ಎಲ್ಲ ಗುಂಪು ಆಟಗಳಿದೆ, ವೈಯಕ್ತಿಕ ಆಟಗಳಿದೆ, ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲೂ ಕೂಡ ವೈಯಕ್ತಿಕ ಸಾಂಸ್ಕೃತಿಕ ಸ್ಪರ್ಧೆಗಳಿದೆ, ಗುಂಪು ಸಾಂಸ್ಕೃತಿಕ ಸ್ಪರ್ಧೆಗಳಿದೆ. ಇವೆಲ್ಲದರಲ್ಲೂ ಕೂಡ ಇಲಾಖೆಯ ಸರ್ಕ್ಯುಲರ್ ಏನಿದೆ ಆ ನಿಯಮದ ಪ್ರಕಾರ ಏನೇನು ಈಗ ಆಟ ಪಾಠಗಳಿದೆ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳಿದೆ, ಅದರಲ್ಲಿ ಎಲ್ಲ ನೌಕರರು ಭಾಗವಹಿಸ್ತಾರೆ ಸರ್.
ಈಗ ಗೆಲುವು ಸೋಲು ಅನ್ನೋದು ಸಹಜ ಸರ್. ಈಗ ಗೆದ್ದಿರೋವಂಥವ್ರಿಗೆ ಮತ್ತು ಸೋತಿ ಸೋತಿರೋವಂಥವ್ರಿಗೆ ಏನು ಸಂದೇಶ ಕೊಡ್ತೀರಿ?
ಸೋತರು ನಮ್ಮ ನೌಕರರೇ, ಗೆದ್ರು ನಮ್ಮ ನೌಕರರೇ, ಎಲ್ಲ ನಾವು ಅಣ್ಣ ತಮ್ಮಂದ್ರು ಅಕ್ಕ ತಂಗಿ ರೀತಿಯಲ್ಲಿ ಇದೀವಿ ಜಿಲ್ಲೆಯಲ್ಲಿ. ಎಲ್ಲನೂ ಕೂಡ ಆ ಥರ ಭಾವನೆಯಿಂದ ಯಾರೂನು ಭಾಗವಹಿಸೋದಿಲ್ಲ, ಎಲ್ಲರೂ ಸಂತೋಷವಾಗಿ ಭಾಗವಹಿಸ್ತಾರೆ, ಸಂತೋಷವಾಗಿ ಆಟ ಆಡ್ತಾರೆ. ಗೆದ್ದವರು ಖುಷಿ ಪಡ್ತಾರೆ, ಸೋತವರು ಖುಷಿ ಪಡ್ತಾರೆ. ಯಾಕಂದ್ರೆ ನಾವೆಲ್ಲ ಒಂದೇ ವರ್ಗ, ಒಂದೇ ಕುಟುಂಬ ಅದರಿಂದ ಸರ್.
ಓಕೆ.